ಆದ್ರೆ ಅದನ್ನ ಇಟ್ಕೊಂಡು ಎಷ್ಟು ಪಡೆ ಚೆನ್ನ ಇಟ್ಟಿರ್ತಾರ ಅಂದ್ರೆ ಒಂದು ಆನಿದದ, ಒಂದು ಒಂದಿದದ. ಹಾಗೆ ಅಚ್ಚಿನ ಮೊಳೆ ಅಂತಂದ್ರೆ ಇಷ್ಟ ಹಾಕೊಂಡ ಮಂದಿ ಕುಂತೀವಿ. ಎಂದ ಜಗತ್ತು ಹುಟ್ಟದ ಅಂದಲಿಂದ ಕಣ್ಣೆಲ್ಲಿರ್ಬೇಕು ಅಲ್ಲೇ ಐತಿ, ಕಿವಿಯಲ್ಲಿರ್ಬೇಕು ಅಲ್ಲೇ ಐತಿ, ಬಾಯಲ್ಲಿರ್ಬೇಕು ಅಲ್ಲೇ ಐತಿ. ಜಗತ್ತಿನೊಳಗೆ ಎಲ್ಲಾ ಮನುಷ್ಯರನ್ನು ನೋಡಿದ್ರೆ ಯಾವ ಯಾವ ಅಂಗಗಳು ಎಲ್ಲೆಲ್ಲಿರಬೇಕು ಅಲ್ಲೆಲ್ಲೇ ಅದಾವ. ಮತ್ತ ಅವ ಏನಾರು ವಿಚಾರ ಮಾಡಿ ಇಷ್ಟು ದಿವಸದಿಂದ ಕಣ್ಣು ಮ್ಯಾಗ ಇಡಾಕತ್ತೀನಿ, ಒಂದ್ ಸ್ವಲ್ಪ ಇದ್ರಾಗ ಏನಾರು ಬದಲಾವಣೆ ಮಾಡ್ಬೇಕಂತ ಮುಂದಿನ ಕಣ್ಣು ಹಿಂದೆ ತಂದಿಟ್ಟು ಬಾಯಿ ತಗೊಂಡ್ಬಂದ್ ನೆತ್ತಿ ಮೇಲೆ ಇಟ್ಟು ನಮ್ಮನ್ನು ಮಾಡಿದ್ರೆ ಯಾರು ನೋಡ್ತೀರಿ ನೀವು? ಇದು ಮತ್ತೆ ಅವನ ವೈಶಿಷ್ಟ್ಯ ಅಚ್ಚಿನ ಮೊಳೆ. ಇಷ್ಟೆಲ್ಲ ಇದ್ರೂ ಸಹಿತ ಒಬ್ಬರಂಗ ಒಬ್ಬರ ಅದೀವಿ ನಾವು ಇಲ್ಲಿ ಕುಂತವ್ರು. ನಿಮ್ಮಂಗ ನಾ ಇಲ್ಲ, ನನ್ನಂಗ ನೀವಿಲ್ಲ. ಹಿಂಗಾಗಿ ಹೆಬ್ಬಟ್ಟು ಎದಕ್ ತೊಂತಾರ ಅಂತ ಮಾಡ್ರಿ ನೀವು. ಹೆಬ್ಬಟ್ಟು ಎದಕ್ ತೊಂತಾರ ಯವ್ವ? ಇವತ್ತು ಆಧಾರ್ ಕಾರ್ಡ್ ಕೊಡಾಕ್ ಹೋದ್ರೆ, ರೇಷನ್ ಕಾರ್ಡ್ ಕೊಡಾಕ್ ಹೋದ್ರೆ ಏನ್ ಕೊಡ್ತೀರಿ ನೀವು? ನೀವೇನ್ ಕೊಡ್ತೀರಪ್ಪ? ಹೆಬ್ಬಟ್ಟ ಕೊಡ್ತೀವಿ. ಎಷ್ಟೋ ದೊಡ್ಡ ಸಿಗ್ನೇಚರ್ ಮಾಡ್ತೀವಿ ಅಂದ್ರೂ ಸಹಿತ ಹೆಬ್ಬಟ್ಟು ಯಾಕೆ ಕೊಡ್ತಾರ ಅಂತಂದ್ರೆ ಒಬ್ಬರ ಹೆಬ್ಬಟ್ಟಿನೊಳಗೆ ಇನ್ನೊಬ್ಬರ ಹೆಬ್ಬಟ್ಟಿಲ್ಲ. ಇಂಥ ದೊಡ್ಡ ಶಕ್ತಿಯನ್ನ ಈ ಹೆಬ್ಬಟ್ಟಿನಾಗ ಪರಮಾತ್ಮ ಕೊಟ್ಟಾನಂದ್ರೆ ಅಂತ ಒಂದ್ ಚಪ್ಪಾಳಿ ಕೊಡಲಾರ್ದ ಕುಂತ್ಕೊಂಡು ಕುಂತ ನಾಯಿ ಹೊಡ್ಲೆ ಏನ್ ಚಪ್ಪಾಳಿ? ನಮ್ಮ ಮಂದಿಗೆ ಚಪ್ಪಾಳಿ ಹೊಡಿದು ಬ್ಯಾಸರ ಆಗೈತಿ, ನಗುದು ಬ್ಯಾಸರ ಆಗೈತಿ, ಜೀವನನೇ ಬ್ಯಾಸರ ಆಗೈತಿ ಕೆಲವು ಮಂದಿಗೆ. ಅಟ್ಟ ಅವ್ರ ಇಪ್ಪತ್ತೈದರಾಗ ಸತ್ತಾರ, ಎಪ್ಪತ್ತೈದರ ಮಟ್ಟ ಕಾಯ್ಬೇಕಾಗೈತಿ ಹೋಗ್ಯಾಕ. ಅವ್ರ ಕೆಲವು ಮಂದಿ ಇಪ್ಪತ್ತೈದರ ಸತ್ತಂಗ ಇರ್ತದೆ. ಏನ್ ಇಟ್ಬಿಟ್ರಿ ಅಜ್ಜರ್, ಯಾಕೋ ಹಂಗ ಕುಂತ ಏನ್ ಐತ್ರಿ ಅಜ್ಜರ್, ಎಲ್ಲ ಮುಗಿದ್ಬಿಟ್ಟೈತ್ ನೋಡಿ. ಏನ್ ಬರೀ ಹತ್ತು ಹದಿನೈದರಾಗ ಇರ್ತಾನ ಒಟ್ಟ. ಯಾಕ ನೋಡೇನ್ ನಿಮ್ಮ ನಾವ ನೋಡಿ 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 ಜೀವನದ ಆಸೆನೇ ತಕೊಂಡ್ಬಿಟ್ಟಿರ್ತಾನ. ಹಂಗ ಬರ್ತೈತಲ್ಲ ಅದು. ಪರಮಾತ್ಮ ಒಲಿಬೇಕು ಅಂತಂದ್ರೆ ಆರಾಮ್ ಉಂಡ, ಆರಾಮ್ ಎಲ್ಲ ಮುಗಿಸ್ಕೊಂಡು ಧಾರಾವಾಹಿ ನೋಡಿ ಅನುಕೂಲ ಇದ್ದಾಗ ಯಾರು ಉದನ್ ಕಡ್ಡಿ ಹೇಳ್ಕೊಂಡು ದೇವ್ರು ಹೋಗುದಲ್ಲ. ರಾಮಕೃಷ್ಣ ಪರಮಹಂಸರಿಗೆ ಇದೇ ಪ್ರಶ್ನೆಯನ್ನ ಕೇಳ್ತಾರ. ಅವಾಗ ಕೇಳಿದಾಗ ಅವ್ರು ಒಂದು ಉತ್ತರ ಹೇಳ್ತಾರೆ, ನಿಮಗ ಕಂಡ ದೇವ್ರು ನನಗೆ ಯಾಕೆ ಕಾಣೋದಿಲ್ಲ? ಹೌದು, ಎಲ್ಲರಿಗೂ ಗೊತ್ತದ, ನಿಮಗ ಕಂಡ ದೇವ್ರ ನನಗೆ ಯಾಕೆ ಕಾಣೋದಿಲ್ಲ ಅಂತ ಕೇಳಿದ್ರೆ, ಹಾಗಾದ್ರೆ ನೀನು ತೋರಿಸ್ತೀನಿ ಅಂತ ಕರ್ಕೊಂಡು ಹೋದ್ರು ಶಿಷ್ಯನ. ಶಿಷ್ಯನ ಕರ್ಕೊಂಡು ಹೋದಾಗ ಈಜಾಡಕ್ ಬರ್ತದೆ ನೀನು, ನೀ ನದಿ ಒಳಗೆ ಈಜಾಡಕ್ ಬರ್ತದೆ? ಈಜಾಡಕ್ ಬರಂಗಿಲ್ರಿ ಅಂದವ. ಹಾಗಾದ್ರೆ ನೀನು ಅಲ್ಲೇ ಸ್ನಾನ ಮಾಡಿಸ್ತೀನಿ ಬಾ ಅಂತ ಕರ್ಕೊಂಡು ಹೋಗಿ ರಾಮಕೃಷ್ಣ ಪರಮಹಂಸರು ಏನ್ ಮಾಡಿದ್ರು ಅಂದ್ರೆ, ಆ ವ್ಯಕ್ತಿಯನ್ನ ತಲೆ ಮೇಲೆ ಕೈ ಇಟ್ಟು ಒಳಗೆ ದಬ್ಬಿದ್ರು. ಹಿಂಗ ನೀರಾಗ ನೀರಾಗ ದಬ್ಬಿದ್ರಲ್ಲ, ದೇವ್ರನ್ನ ಕರ್ಕೊಂಡು ತೋರಿಸ್ತೀನಿ ಅಂತ ಕರ್ಕೊಂಡು ಹೋದವ್ರಿಗೆ ನೀರಾಗ ಯಾವಾಗ ಹಿಂಗ ತಲೆ ಮ್ಯಾಗ ಕೈ ಇಟ್ಟು ಮುಳುಗಿಸಿದ್ರು, ಒಂದ್ ಹತ್ತು ಹದಿನೈದು ಸೆಕೆಂಡ್ ಆದ ಮೇಲೆ ಚಿಲಿಪಿಲಿ ಅಂತ ಒದ್ದಾಡಕತ್ತ. ಒದ್ದಾಡಕತ್ತಾಗ ಅವಾಗ ಒದ್ದಾಡಿ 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 ಅವ್ರ ಕಾಲು ಜಗ್ಗಿ ಮ್ಯಾಗ ಬಂದ. ಮತ್ತ ಹಂಗ ಬಿದ್ದಿದ್ರ, ಹಂಗ ಇದ್ದಿದ್ರೆ ಏನಾಕತ್ತ? ಇನ್ನು ಹತ್ತು ನಿಮಿಷ ಆಗಿದೆ, ಇನ್ನು ಹತ್ತು ಸೆಕೆಂಡ್ ಆಗಿದ್ರೆ ಸತ್ತೋಕಿದ್ದ ಅಷ್ಟ. ಅವಾಗ ರಾಮಕೃಷ್ಣ ಪರಮಹಂಸರು ಒಂದ್ ಮಾತು ಕೇಳಿದ್ರು, ನೀರಾಗ ಮಳೆ ಮುಳುಗಿದ್ದಲ್ಲಪ್ಪ, ಏನ್ ಕಾಣುತ್ತ ನಿನಗ? ಏನ್ ಮನಿ ನೆನಪಾತನ? ಏ ಯಾವ ಮನಿ ತರಿತೀರಿ, ಜೀವ ಉಳಿದ್ರೆ ಸಾಕಾಗೈತಿ ಅಂದವ. ಏನು ಬಂಗಾರ ನೆನಪಾತೇನ್ ನಿನಗ? ಬಂಗಾರ ನೆನಪಾಗಿಲ್ಲ, ಬೆಳ್ಳಿ ನೆನಪಾಗಿಲ್ಲ, ಹೆಂಡತಿ ಮಕ್ಕಳು ಯಾವ ನೆನಪಾಗಿಲ್ರಿ, ಇಲ್ಲಿಂದ ಬದುಕಿದ್ರು ಸಾಕು, ಇಷ್ಟು ಬಿಟ್ರು ನನಗೆ ಏನು ನೆನಪಾಗಿಲ್ಲ ಅಂದವ. ಅವಾಗ ರಾಮಕೃಷ್ಣ ಪರಮಹಂಸರು ಅಂತಾರ, ತಮ್ಮ ನೀರಾಗ ಮುಳುಗದಾಗ ಇಲ್ಲಿಂದ ಎದ್ದು ಹೊರಗೆ ಬದುಕಬೇಕನ್ನುವಂತ ಉತ್ಕೃಷ್ಟವಾಗಿರುವಂತ ಒಂದೇ ಒಂದು ಆಸೆ ನಿಂದಿತ್ತಲ್ಲ, ಹಂಗ ಈ ಜಗತ್ತಿನೊಳಗಿರತಕ್ಕಂಥ ಸಾಯುವಂತ ವಸ್ತುಗಳನ್ನ ಎಲ್ಲವನ್ನ ಮರೆತು ಪರಮಾತ್ಮ ನಿನ್ನ ಬಿಟ್ಟರೆ ನನಗೆ ಬದುಕ ಇಲ್ಲ ಅಂತ ಯಾವಾಗ ನಿನ್ ತಲೆಯಾಗ ಬರ್ತದೆ ಅವಾಗ ನೀನು ಭಗವಂತ ಕಾಣ್ತಾರಪ್ಪ. ಉಂಡ ತಿಂದ ಎಲ್ಲಾ ಮುಗಿಸ್ಕೊಂಡು ಆಮೇಲೆ ದೇವ್ರ ಇದ್ರ ಅಂತ ತಿಳ್ಕೊಂಡು ಆಮೇಲೆ ದೇವ್ರ ಪೂಜೆ ಮಾಡಂದ್ರೆ ಹೋದಲ್ಲೆಲ್ಲ ಒಂದು ದೇವ್ರು ಹಿಡ್ಕೊಂಡ್ ಬರೋದು. ಹೊರಗಿನ ದೇವರು ಯಾಕ ಬೇಕಾ, ಒಳಗಿನ ದೇವರು ಸಾಕಬೇಕಾ? ಹೊರಗೆ ದೇವರನ್ನ ಪೂಜೆ ಮಾಡ್ಬೇಡ್ರಿ ಅಂತ ನಾ ಹೇಳಕತ್ತಿಲ್ಲ. ಒಳಗ ನಿರಾಕಾರ ವಸ್ತು ಬೇಕಂದ್ರೆ ಒಂದ್ ಸಾಕಾರ ಬೇಕಾ? ಅಲ್ಲಿ ಸಾಕಾರವನ್ನು ಪೂಜೆ ಮಾಡ್ಬೇಕಾದ್ರೆ ತನ್ನ ಆಶ್ರಯದ ರತಿ ಸುಖವನ್ನು ತಾನುಂಡ ಊಟವನ್ನು ತಾ ಮಾಡಬೇಕಲ್ಲದೆ ಮತ್ತೊಬ್ಬರ ಕೈಯಲ್ಲಿ ಮಾಡಿಸಬಹುದೇ? ಮಾಡ್ತಾರನ್ರಿ ಅವ? ನೀನು ಹೊಟ್ಟೆ ಹಸ್ತೈತೆ ಅಂದ್ರೆ ಹೊಟ್ಟೆಯ ಮೇಲೆ ಕಟ್ಟೋಗರದ ಹೊಟ್ಟೆ ಮೇಲೆ ಹೊಟ್ಟೆ ಹಸ್ದಾಗ ದೊಡ್ಡದೊಂದು ಬುತ್ತಿ ಗಂಟೆ ಕಟ್ಟಿ ಹೊಟ್ಟೆ ಮೇಲೆ ಕಟ್ಟಿದ್ರೆ ಹೊಟ್ಟೆ ತುಂಬತೈತೆ? ಹೊಟ್ಟೆ ತುಂಬತೈತೆ? ಇಲ್ಲ, ಹೊಟ್ಟೆ ಹಸ್ತೈತಿ ನಮಗ, ಇಲ್ಲಿ ತಡಿಪ ಒಂದ್ ನಾಲ್ಕು ಕೆರಸಿನ ಹೊಟ್ಟಿನ ಹೊಟ್ಟೆ ಮೇಲೆ ಕಟ್ತೀನಿ ಅಂದ್ರೆ ಏನ್ ಮಾಡ್ಬೇಕು? ಅದನ್ನ ಉಣ್ಬೇಕಲ್ಲ. ಹ್ಯಾಗ ಉಣ್ಬೇಕಲ್ಲ, ಉಣ್ಬೇಕು ಅನ್ನುವಂಥದ್ದು ಹ್ಯಾಗ ಗೊತ್ತದ, ಅವಾಗ ನಮ್ ಹೊಟ್ಟೆ ತುಂಬತದ. ಹಂಗ ನೀನು ಸಹಿತ ದೇವ್ರ ಒಲಿಮೆ ಆಗ್ಬೇಕಂದ್ರೆ ನೀನೇ ಪಡ್ಕೋಬೇಕೆ ಹೊರತಾಗಿ ಅದನ್ನ ಬಿಟ್ಟು ಇಂತಿಂತ ಸಣ್ಣ ಸಣ್ಣ ಹುಡುಗ್ರು ಹೇಳೋದು, ಆ ಹುಡುಗರಿಗೆ ಪಾಟಿ ಜನ ಹೊತ್ಕೊಂಡು ಹೋಗೋದ ಏಳು ಹನ್ನೊಂದು ಆಗಿರ್ತೈತಿ. ಇನ್ನು ಹುಟ್ಟು ದೇವ್ರು ನೋಡಿ ಬಿಡ್ಲೆ ಚಕ್ರ ಬರುತ್ತ ಹುಡುಗ್ರಿಗೆ ಒಂದ ಎರಡು ಇಷ್ಟೆಲ್ಲಾ ಮಾಡಿದ ಮೇಲೆ ನೀ ಪೂಜೆ ಮಾಡಿದ್ರೆ ಊಟ ಕೊಡ್ತೀನಿ, ಇಲ್ಲ ಅಂತಂದ್ರೆ ನಿನಗೆ ಊಟ ಕೊಡಂಗಿಲ್ಲ. ಇಟ್ಟ ನಿಮ್ ಮಾಮೂಲಿ ಡೈಲಾಗ್ ನಿಮ್ಮ. ಅವ್ರಂತಾರ, ಹಾಗಾದ್ರೆ ಸಾಲಿಗೆ ಲೇಟ್ ಆಗಿ ಹೋದ್ರೆ ಅಲ್ಲಿ ಮಾಸ್ತರ್ ಬೈತಾರ, ಇಲ್ಲಿ ಪೂಜೆ ಮಾಡ್ಲಿಲ್ಲ ಅಂದ್ರೆ ಊಟ ಸಿಗಂಗಿಲ್ಲ, ಹೆಂಗಾರ ಯಾಕಾಗ್ಲಿ ಪೂಜೆ ಮಾಡೇ ಹೋಗ್ಬೇಕಂತ ತಿಳ್ಕೊಂಡು ಹುಟ್ಟು ದೇವ್ರ ಬಕೆಟ್ನಾಗ ಇಟ್ಕೊಂಡು ಹೊಂಟಿದ್ದವ. ಎಲ್ಲಿ ಹೊಂಟಿಯೋ ಅಂತ ಕೇಳಿದ್ರ ಅವಂಗ. ಕೇಳಿದ ಕೂಡಲೇ ಅವ ಅಂದ, ಏ ಇಲ್ರಿ ಈ ಹುಟ್ಟು ಹೋಗಿ ಈಶಾಡಕ್ ಬಿಡ್ತೀನಿ ಅಲ್ಲೇ ಜಳಕ ಮಾಡಿ ಬರ್ತಾವ ಮ್ಯಾಗ ಅಂದವ. ಅಲ್ಲೋ ದೇವ್ರ ಹೆಂಗ್ ಜಳಕ ಅಲ್ರಿ, ಮತ್ ದೇವ್ರ ಜಳಕ ಮಾಡಂಗಿಲ್ಲ ಅಂದ್ರೆ ಅದ ಹೆಂಗ್ರಿ ಅದು? ಮತ್ ನಮಗ್ ಈಸ್ ಬರ್ತೈತಿ, ಅವಂಗ ಈಸ್ ಬರಂಗಿಲ್ಲ, ನೀವೆಂತ ದೇವ್ರ ಅಂದವ. ಮತ್ತ ಏನ್ ಹೇಳೋರು ಅವ್ರಿಗೆ? ಏನ್ ಹೇಳಕ್ ಆಗಂಗಿಲ್ಲ. ಕಾರಣ ಇಷ್ಟ, ನೀವು ಎಷ್ಟೇ ಇದಾದ್ರೂ ಸಹಿತ ದೇವರನ್ನುವಂತ ವ್ಯಕ್ತಿಗೆ ನಿಮ್ಮ ಜೀವನದಲ್ಲಿ ಎಷ್ಟೇ ಶೆಡ್ಯೂಲ್ ಇರ್ಲಿ, ಎಷ್ಟೇ ಬಿಜಿ ಇರ್ಲಿ, ಬಸ್ ಸ್ಟ್ಯಾಂಡ್ನಾಗ ಬಸ್ನ್ಯಾಗ ಯಾರ ಕಂಡಕ್ಟರ್ ಒಂದಿಷ್ಟು ರೊಕ್ಕ ಇಲ್ಲ ಟಿಕೆಟ್ ತಗೊಂಡಿದ್ರಿ ಅಂದ್ರೆ ನಿಮ್ಮ ಮೊಣಕಾಲು ನೋವಾಗಿದ್ರೆ ಕಂಡಕ್ಟರ್ ಏನ್ ಅನ್ಬೋದು, ಏ ಏನಪ್ಪಾ ಒಂದಿಷ್ಟು ನಾ ಕುಂದಿರ್ತೀನಿ ಅಂತ ಅನ್ಬೋದು. ಆದ್ರೆ ಮತ್ತೆ ರೊಕ್ಕ ಕೊಟ್ಟಿನಿ ಜಾಗ ಇಲ್ಲ ಅಂತೇಳಿ ಡ್ರೈವರ್ ನೆಬ್ಸಕ್ ಹೋದ್ರೆ, ಏ ರೊಕ್ಕ ಕೊಟ್ಟಿನಲ್ಲ ನಾನು, ಏ ಮ್ಯಾಗ ನೀ ಯಾಕೆ ಕೂತಿಲ್ಲ ಅಂತಂದ್ರೆ ಬಸ್ ಮುಂದೆ ಹೋಗಂಗಿಲ್ಲ. ಹಂಗ ನಿಮ್ಮ ಜೀವನದಲ್ಲಿ ಎಷ್ಟೇ ಗದ್ದಲಿದ್ರು ಸಹಿತ, ಎಷ್ಟೇ ನಿಮ್ದು ಬಿಜಿ ಶೆಡ್ಯೂಲ್ ಇದ್ರು ಸಹಿತ ದೇವರನ್ನುವಂತ ವ್ಯಕ್ತಿಗೆ ನಮ್ಮ ಮನಸ್ಸಿನಾಗ ಒಂದು ಜಾಗ ಕೊಡ್ಲಿಲ್ಲ ಅಂದ್ರೆ ನಮ್ಮ ಬದುಕಿನ ಬಂಡಿ ಮುಂದೆ ಹೋಗಂಗಿಲ್ಲ. ಇದನ್ನ ತಲೆಯಾಗಿ ಇಟ್ಕೊಂಡು ಬಿಟ್ರೆ ನಮ್ಮ ಜೀವನ ಸಾರ್ಥಕ ಆಕೈತೆ ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಅದರೊಂದಿಗೆ ಇಷ್ಟ ತಿಳ್ಕೊಳ್ಬೇಕು, ಚೀನಾ ದೇಶದೊಳಗೆ ಒಬ್ಬ ಮಾವೋತ್ಸೆ ತುಂಗ್ ಅಂತ ತಿಳ್ಕೊಂಡು ಆಗಿ ಹೋಗ್ತಾರ. ಅವ್ರ ಜೀವನದಾಗ ಒಂದ್ ಸಣ್ಣ ಘಟನೆ ನಡೀತದ. ಹೊರಗೆ ನೀವು ಎಷ್ಟೇ ಬಿಜಿ ಇದ್ರು ಸಹಿತ ಆ ದೇವರು ಒಂದು ಸ್ಥಾನ ಕೊಡ್ಬೇಕು ಅನ್ನೋದನ್ನ ಇಷ್ಟ ತಲೆಯಾಗಿ ಇಟ್ಕೊಂಡ್ರಮ್ಮ. ಅವ್ರ ತಾಯಿ ಮಾವತ್ಸೆ ತುಂಗ ಅವ್ರ ಬಗ್ಗೆ ಎಷ್ಟು ಪ್ರೀತಿ ಇದ್ಲಲ್ಲ, ಅಷ್ಟೇ ಪ್ರೀತಿ ಒಂದು ಸಸಿ ಮೇಲೆ ಇದ್ಲ. ಶಿಶುವಿನನ್ನ ಎಷ್ಟು ಪ್ರೀತಿ ಮಾಡ್ತಿದ್ಲು, ಶಿಶುವನ್ನ ಪ್ರೀತಿ ಮಾಡೋದ್ರ ಜೊತೆಗೆ ಸಸಿಯನ್ನು ಅಟ್ಟ ಕೂಡ ಪ್ರೀತಿ ಮಾಡ್ತಿದ್ಲು. ಇವನಿಗೆ ಏನು ಕಡಿಮೆ ಆಗಾಕ್ ಬಿಡ್ತಿರ್ಲಿಲ್ಲ, ಆ ಸಸಿಗೂ ಏನು ಕಡಿಮೆ ಆಗಾಕ್ ಬಿಡ್ತಿರ್ಲಿಲ್ಲ.
ಒಂದ್ಸಲ ಆ ಸಸಿಯನ್ನ ಬೆಳೆಸ್ತಾ ಬೆಳೆಸ್ತಾ ಈ ಕಡೆ ಮಗನೂ ಬೆಳೆಯಾಕತ್ತಾನ, ಆ ಕಡೆ ಸಸಿನೂ ಬೆಳೆಯಾಕತ್ತದ. ಇನ್ನೇನು ಸಸಿ ದೊಡ್ಡದಾಗೋ ಟೈಮ್ದೊಳಗ ಆಕೆ ಅನಾರೋಗ್ಯ ಚಲುವಾಯ್ತು. ಅನಾರೋಗ್ಯ ಚಲುವಾದಂತ ಟೈಮ್ದೊಳಗ ಅವಾಗ ಮಾವನ್ ಕರೆದು ಹೇಳ್ತಾಳಂತೆ, ಮಾವು ಬಾರಪ್ಪ ಇಲ್ಲಿ. ಏನಮ್ಮ? ಏನಿಲ್ಲಪ್ಪ, ನಿನ್ನ ಎಷ್ಟು ಚಂದ ನೋಡ್ಕೊಂಡಿನಲ್ಲ ನಾನು, ಅಷ್ಟೇ ಚಂದ ಈ ಸಸಿಯನ್ನು ನೋಡ್ಕೊಂಡಿನಿ, ಅದಕ್ಕೂ ಅಷ್ಟೇ ಚಂದ ಆರೈಕೆ ಮಾಡೀನಿ. ಹೌದಮ್ಮ, ನಾನೇನ್ ಮಾಡ್ಲಿ, ನನಗೆ ಎದ್ದು ಓಡಾಡಕ್ ಆಗಲ್ಲ ಕಂದ, ಅದಕ್ಕೆ ನೀವೇನ್ ಮಾಡ್ಬೇಕು ಅಂದ್ರೆ, ನಾನು ಹೆಂಗ ನೋಡ್ಕೊಂಡಿನಲ್ಲ ಅದು ನಿಮ್ಮ ತಮ್ಮಿದ್ದಂಗ ಅಂತ ತಿಳ್ಕೊ, ನಿಮ್ಮ ತಂಗಿ ಇದ್ದಂಗ ಅಂತ ತಿಳ್ಕೊಂಡು ಅಷ್ಟೇ ಕಾಳಜಿಯನ್ನ ಅದಕ್ಕೆ ನೀ ಮಾಡು ಅಂತ ಅಂದಾಗ ಅವ ಅಂದ, ಇಲ್ಲಿವರೆಗೂ ನನಗೊಂದು ಕೆಲಸ ಹೇಳಿಲ್ಲಮ್ಮ, ನೀನು ಇಟ್ಟಾಕೊಂಡ ಪ್ರೀತಿಯಿಂದ ಹೇಳಾಕತ್ತಿ ಅಂದ್ರೆ ನಿನಕ್ಕಿಂತ ಹತ್ತು ಪಟ್ಟು ಅದನ್ನ ಜೋಪಾನ ಮಾಡ್ತೀನ, ಆರಾಮ ಬೆಡ್ ಮೇಲೆ ರೆಸ್ಟ್ ಮಾಡಂತ ತಿಳ್ಕೊಂಡು ಹೇಳಿದಾಗ ತಾಯಿಗೆ ಆನಂದ. ನಾನು ಹೇಳಿದ ಮಾತು ನನ್ನ ಮಕ್ಕಳು ಕೇಳುವಂಗಾಯ್ತಲ್ಲ ಅಂತ ತಾಯಿ ಆನಂದವಾಗಿ ಮಲ್ಕೊಂಡ್ಲು. ಔಷಧಿ ತಗೊಂಡು ಒಂದ್ ಎಂಟು ದಿವಸ ತಾಯಿಗೆ ಹೊರಗೆ ಬರಕ ಆಗ್ಲಿಲ್ಲ. ಇವ ದಿವಸ ಹೋಗವ, ಅಗದಿ ಸ್ವಚ್ಛಂಗ ಎಲಿ ಒರ್ಸಾವ, ಸ್ವಚ್ಛಂಗ್ ಬೇರ್ ಹಿಡ್ಕೊಂಡು ಏನು ಇದು ಇರ್ತೈತಲ್ಲ ಅದು, ಅದನ್ನ ಸ್ವಚ್ಛಂಗ್ ಒರ್ಸಾವ, ಅಗದಿ ಚಂದ ಗಾಳಿ ಹೊಡೆದಂಗ್ ಮಾಡಾವ, ಅದ್ರ ಹತ್ರ ಮಕ್ಕೊಳವ, ಎಲ್ಲ ಕಾಳಜಿ ಮಾಡವ. ಇಷ್ಟೆಲ್ಲಾ ಮಾಡಿದ ಮೇಲೆ ಎಂಟು ದಿವಸ ಬಿಟ್ಟು ಹೊರಗೆ ಬಂದು ನೋಡ್ತಾಳ, ಗಿಡ ಏನಾಗಿತ್ತಂದ್ರೆ ಚಿಗತಿರ್ಲಿಲ್ಲ, ಅದು ಒಣಗಿ ಸತ್ತಿತ್ತದು ಗಿಡ, ಒಣಗಿ ಸತ್ತಿತ್ತದು, ಒಣಗಿತ್ತು ಗಿಡ, ಒಣಗಿತ್ತಲ್ಲ ಗಿಡ. ಮಾವು ನಾನೇನ್ ಹೇಳಿದ್ದೆ, ನೀನೇನು ಮಾಡಿದ್ಯೋ ಕಂದ ಅಂದಾಗ ಅಂದ, ಅಮ್ಮ ಏನ್ ಮಾಡ್ಬೇಕು, ಎಲಿ ವರ್ಷಿನಿ, ಎಲಿ ವರ್ಷಿನಿ, ಅದ್ರ ಜೊತೆಗೆ ಇಲ್ಲೇ ಮಲ್ಕೊಂಡಿನಿ, ಅದ್ರ ಜೊತೆಗೆ ಗಾಳಿ ಬೀಸಿನಿ, ಇಷ್ಟೆಲ್ಲ ಮಾಡೀನಿ, ಆದ್ರೂ ಅದ್ರ ಒಣಗಾಕತ್ತದ, ನಾ ಏನು ಮಾಡ್ಲಿ ಅಂದವ. ಮಾವು ಎಲಿ ಒರೆಸ್ದಂಗ, ಗಾಳಿ ಬೀಸ್ದಂಗ, ಇಲ್ಲಿ ಮಲ್ಕೊಂಡಂಗ ಬೇರಿಗೆ ನೀರ್ ಹಾಕೇನೋ ಮಾವು ಅಂತ ಕೇಳಿದ್ಲಿಕ್ಕೆ, ಅಮ್ಮ ಅದೊಂದು ಬಿಟ್ಟು ಎಲ್ಲ ಮಾಡೀನಿ ಅಂದವ. ಬೇರಿಗೆ ಏನ್ ಹಾಕ್ಬೇಕಮ್ಮ? ಬೇರಿಗೆ ನೀರ್ ಹಾಕ್ಲಾರ್ದನ ಹೊರಗಿನ ಟೊಂಗಿ ಒರೆಸ್ಕೊಂಡು ಕುಂತ್ರೆ, ಹೊರಗಿನ ಎಲೆಗಳನ್ನ ಒರೆಸ್ಕೊಂಡು ಕುಂತ್ರೆ ಬೇರಿಗೆ ನೀರಿರ್ಲಿಲ್ಲ ಅಂದ್ರೆ ಹೇಗೆ ಹೊರಗಿನ ಟೊಂಗೆಗಳು ಒಣಗ್ತಾವಲ್ಲ, ಹಂಗ ಸಂಸಾರ ಅನ್ನುವಂಥದ್ದನ್ನ ಹೊರಗೆ ಕಾಣುವಂಥದ್ದು ಈ ಸಂಸಾರ ವಿಷಯ ಭೋಗಗಳೇನದಾವಲ್ಲ, ಇವೆಲ್ಲ ಈ ಭಗವಂತ ಕೊಟ್ಟಿರ್ತಕ್ಕಂಥ ವಟವೃಕ್ಷದ ಗಿಡಗಳಿದ್ದಂಗ, ವಟವೃಕ್ಷದ ಎಲೆಗಳಿದ್ದಂಗ.